ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, 4 ತಿಂಗಳ ಹಿಂದೆ ಇದೇ ಜಾಗದಲ್ಲಿ ಕೆಂಪೇಗೌಡರವರ ಒಂದು ಪುತ್ಥಳಿಯನ್ನು ಅನಾವರಣದ ವಿಷಯವಾಗಿ ಕೋಲಾರ ಮೀಸಲು ಕ್ಷೇತ್ರದ ಸಂಸದರು ಆದಂಥ ಮುನಿಸ್ವಾಮಿ ಅಣ್ಣನವರು ಬಂದು ಇಲ್ಲಿ ಆ ಗಲಾಟೆಗಳಿಗೆ ಆಸ್ಪದ ಕೊಡದೆ ಪುತ್ಥಳಿಯನ್ನು ಅನಾವರಣಗೊಳಿಸಲು ಸಲುವಾಗಿ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಉಸ್ತುವಾರಿಯನ್ನು ವಹಿಸಿ ಇಲ್ಲಿ ಏನು ಮಾಡಿದ್ದಾರೆ, ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮತ್ತು ವಾಲ್ಮೀಕಿ ಪುತ್ಥಳಿಯನ್ನು, ಇನ್ನು ಮಹನೀಯರ ಪುತ್ಥಳಿಯನ್ನು ನಿಮಗೆ ನಾವು ಜಾಗ ಮಾಡಿಕೊಡ್ತೀವಿ ಅಂತ ಹಿಂದೆ 5 ತಿಂಗಳ ಹಿಂದೆ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಸಂಸದರು, ಅವರ ಒಂದು ಅನುಯಾಯಿಗಳು, ಅವರ ಒಂದು ಕಾಂಟ್ರಾಕ್ಟರ್ಗಳು ಬಂದು ಇವತ್ತು ಕಲ್ಯಾಣಿ ಮಾಡೋದಕ್ಕೆ ಹೊರಟಿದ್ದಾರೆ. ಕಲ್ಯಾಣಿ ಜಾಗದಲ್ಲಿ ಇವತ್ತು ಕಲ್ಯಾಣಿ ಮಾಡದ ಆದಮೇಲೆ ಪುತ್ಥಳಿಗಳ ಅನಾವರಣ ಮಾಡೋದಕ್ಕೆ ಜಾಗ ಮೀಸಲಿಡೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ನಿನ್ನೆ ತಾನೇ ಗೊತ್ತಾಗಿ ನಾವು ತಡೆ ಮಾಡಿದ್ದೀವಿ. ಆ ತಡೆ ಮುಖಾಂತರವಾಗಿ ನಾವು ಏನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾ ಮಾಧ್ಯಮಗಳ ಮುಖಾಂತರವಾಗಿ ಎಚ್ಚರಿಕೆಯನ್ನು ಪಡ್ಕೊಂಡು ಏನು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸಂಸದರು, ಇವತ್ತು ಅವರೇ ಖುದ್ದಾಗಿ ಬಂದು ಇಲ್ಲಿ ನಮಗೆ ಆ ಪುತ್ಥಳಿಗಳ ಅನಾವರಣ, ಉಳಿದಂಥ ಪುತ್ಥಳಿಗಳ ಅನಾವರಣ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಅಕಸ್ಮಾತ್ ಅದೇನನ್ನ ಆಗದೆ ಇದ್ದ ಪಕ್ಷದಲ್ಲಿ ಇಲ್ಲೇ ಬಂದ್ ಕಾರ್ಯಕ್ರಮ ಹಮ್ಮಿಕೊಂತೀವಿ, ಮತ್ತೆ ಕೆಲಸ ಕಾಮಗಾರಿ ನಡೆಸಲು ನಾವು ಬಿಡುವುದಿಲ್ಲ ಎಂತ ಭರವಸೆ ಕೊಡ್ತೀವಿ. ಮತ್ತೆ ಇದೇ ಮೀಸಲು ಕ್ಷೇತ್ರದಂತ ಹೊರಟಂತ ಸಂಸದರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಮೊಟ್ಟ ಮೊದಲ ಬಾರಿಗೆ ಅವರು ಮಾಡಬೇಕಾಗಿತ್ತು. ಯಾಕಂದ್ರೆ ಮೀಸಲು ಕ್ಷೇತ್ರದಿಂದ ಬಂದಂತ ಸಂಸದರು, ಮೀಸಲು ಕ್ಷೇತ್ರದಿಂದ ಇದು ಆಯ್ಕೆ ಆದಂತ ಸಂಸದರು ಇವತ್ತು ಧೋರಣೆಯನ್ನು ಮಾಡಿದ್ದಾರೆ. ಇದು ನಾನು ಕಡಾಖಂಡಿತವಾಗಿ ನಾವೆಲ್ಲರೂ ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರಾಗೆ ನಾವು ಏನೇ ಇದ್ರೂ ಕೂಡ ನಮ್ಮ ಪುತ್ಥಳಿಗಳ ಅನಾವರಣ ಆಗೋ ತನಕ ಈ ಕಾಮಗಾರಿಯನ್ನು ಕೆಲಸ ಮಾಡಲು ನಾವು ಬಿಡುವುದಿಲ್ಲ. ಗಲಾಟೆ ಆದ್ರೂ ಚಿಂತೆ ಇಲ್ಲ, ನಾವು ಪ್ರಾಣಗಳು ಹೋದ್ರೂ ಚಿಂತೆ ಇಲ್ಲ. ನಾವು ಇಲ್ಲೇ ಧರಣಿಯನ್ನು ಹಮ್ಮಿಕೊಂತೀವಿ, ಮತ್ತೆ ಗೇಟನ್ನು ಬಂದ್ ಮಾಡ್ತೀವಿ. ಈ ಪುತ್ಥಳಿಗಳ ಅನಾವರಣ ಜಾಗ ಆಗಿ ಅವರೇ ಸಂಸದರ ಅನುದಾನದಲ್ಲಿ ಅವು ಕಟ್ಟಿಸ್ಕೊಡ್ಲಿ. ಇವತ್ತು ಏನು ಕೆಂಪೇಗೌಡರ ಪುತ್ಥಳಿಗೆ ಅನಾವರಣಕ್ಕಾಗಿ ಏನು ಮೀಸಲಿಟ್ಟಂತ ಜಾಗ ಏನು ಕೊಟ್ಟಿದ್ದಾರೆ, ಅವರಿಗೆ ಸಂಸದರ ಅನುದಾನದಲ್ಲಿ ಏನು ಕಟ್ತಾ ಇದ್ದಾರೆ, ಅದೇ ಕಲ್ಯಾಣಿ ಇದಕ್ಕೆ ಅವರು ಸಹ ಅನುದಾನದಲ್ಲಿ ಏನು ಬಿಡುಗಡೆ ಮಾಡಿದ್ದಾರೆ, ಅದೇ ರೀತಿಯಾಗಿ ನಮ್ಮ ಪುತ್ಥಳಿಗಳಿಗೂ ಪುತ್ಥಳಿ ಅನಾವರಣ ಮಾಡಿಸೋದಕ್ಕೆ ಅವರ ಅನುದಾನದಲ್ಲಿ ಮಾಡಿಕೊಡ್ಲಿ ಅಂತೇಳಿ ನಾನು ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀನಿ.
ಸ್ವಾಮಿ, ನಾನು ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್, ಒಳಗೇರ್ನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದು, ಇದೇ ಒಳಗೇರ್ನಹಳ್ಳಿ ಗೇಟಲ್ಲಿ, ಅಂದರೆ ಭೋಜರ್ಪಲ್ಲಿ ಗೇಟಲ್ಲಿ 30 ವರ್ಷಗಳಿಂದ ವಾಸವಾಗಿದ್ದೆ. ಒಂದು ಚಿಕ್ಕ ಪೆಟ್ಟಿಗೆ ಅಂಗಡಿ ಇಟ್ಟು ಅದರಲ್ಲಿ ವಾಸ ಮಾಡಿ 5 ಜನ ಮಕ್ಕಳನ್ನ ಓದಿಸ್ಕೊಂಡು ಬೆಳೆಸ್ಕೊಂಡು ದೊಡ್ಡವನಾಗ್ತಾ ಇದ್ದೆ. ಈಗ ಅದೇ ಪೆಟ್ಟಿಗೆನ ಎತ್ತಿಸ್ಬಿಟ್ರು. ಎತ್ತಿಸೋವಾಗ ನಾನು ಎತ್ತಲ್ಲ, ನಾನು ಅಂಬೇಡ್ಕರ್ ಇಡಬೇಕು ಅಂತ ಹೇಳ್ಬಿಟ್ಟು ಫೋಟೋ ಇಟ್ಟು ನಿಂತು ಅಲ್ಲೇ ಗಲಾಟೆ ಮಾಡಿದೆ. ಅಕ್ಕ ಕಾಂಟ್ರಾಕ್ಟ್ ಇದೆಲ್ಲ ಚಂದ್ರಶೇಖರ್ ಅವರು MP phone ಮಾಡಿ MP ಕರ್ಸ್ಕೊಂಡ್ರು. MP ಕರ್ಸ್ಕೊಂಡ ಮೇಲೆ MP ನನಗೇನು ಹೇಳಿದ್ರು ಅಂತ ಹೇಳಿದ್ರೆ, ನೋಡಪ್ಪ ನಾರಾಯಣ ಸ್ವಾಮಿ ಅವರೇ, ನಾನು ಅಂಬೇಡ್ಕರ್ ನಿಲ್ಸೋದಕ್ಕೆ ಜಾಗ ನಾನು ಕೊಡ್ತೀನಿ, ನಾನು ಮಾಡಿಸ್ಕೊಡ್ತೀನಿ, ನೀನೇ ಕಾಂಟ್ರಾಕ್ಟ್ ತಗೊಂಡು ನೀನೇ ಮಾಡಿಯಾ ಅಂತಂತ ಹೇಳಿ ಭರವಸೆ ಕೊಟ್ಟ. ಆದ್ರೂ ನಾನು ಬಿಟ್ಟಿಲ್ಲ. ಆದರೆ ಇಲ್ಲಿ ನಮ್ಮ ಗೇಟಲ್ಲಿ 3 ಪಂಚಾಯತಿಗಳು ಸೇರಿದ್ರು ಯಾರು ಅಂಬೇಡ್ಕರ್ ಇಡಬೇಕು ಅಂತೇಳಿ ಯಾರಿಗೂ ಮನಸ್ಸಲ್ಲಿ ಬಂದಿಲ್ಲ, ಯಾರು ಒಬ್ಬರ ಬಾಯಲ್ಲಿ ಬಂದಿಲ್ಲ. ಆದರೆ ಅವರು ನಿಲ್ಲಿಸ್ಬೇಕಾಗಿರೋದು ಅಂತ ಹೇಳಿದ್ರೆ ಕೆಂಪೇಗೌಡನ ಮಾತ್ರ ನಿಲ್ಲಿಸ್ಬೇಕು ಅಂತಂತೇಳಿ ಒತ್ತಡ ಮಾಡಿದ್ರು 3 ಪಂಚಾಯತಿ ಅವರು ಎಲ್ಲ ಸೇರಿ. ಆದ್ರೂ ನಾನು ಒಬ್ಬ ನಿಂತ್ಕೊಂಡು ಅಂಬೇಡ್ಕರ್ ಇಡಬೇಕು, ಅಂಬೇಡ್ಕರ್ ಇರಲಿ ಅವರು ಇರಲಿ ಬೇಕಾಯ್ತಂದ್ರೆ ನನಗೆ ಅವಶ್ಯಕತೆ ಇಲ್ಲ, ನಂಗೆ ಫಸ್ಟ್ ಅಂಬೇಡ್ಕರ್ ಬೇಕು, ನನ್ನ ಜಾಗದಲ್ಲೇ ಬೇಕು ಅಂತಂತೇಳಿ ಫಸ್ಟ್ ಜಾಗ ಕೇಳಿದೆ ನಾನು. ಆಯಿತು ಮಾಡ್ಕೊಡ್ತೀವಿ ಅಂತಂತ ಹೇಳಿದ್ರು. ಕಾಂಟ್ರಾಕ್ಟ್ದಾರರು ಒಪ್ಕೊಂಡ್ರು. ಈಗ ಭರವಸೆ ಕೊಟ್ಟರು ಅವರು, ನಾನೇ ಇಲ್ಲೇ ಮಾಡಿಸ್ಕೊಡ್ತೀನಿ ಅಂತಂತೇಳಿ ಮುನ್ಸಾಮಣ್ಣವರು ಹೇಳೋದ್ರು. ಸರಿ ಆಯಿತು ಅಂತೇಳಿ ನಾನು ಅದಕ್ಕೆ ಆಸೆ ಪಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ, ಯಾರಿಗೂ ಹೇಳೋಕೋಗಿಲ್ಲ. ಹುಡುಗರೆಲ್ಲ ಗಲಾಟೆ ಮಾಡಿದ್ರು. ಎಲ್ಲ ಗಲಾಟೆ ಮಾಡೋದಕ್ಕಿಲ್ಲಪ್ಪ, ಅವ್ರು ಮುನ್ಸಾಮಣ್ಣವ್ರು ಹೇಳಿದ್ದಾರೆ, ಒಬ್ಬರು ದೊಡ್ಡವರಿದ್ದಾರೆ, ಅವ್ರಿಗೊಂದು ನಾವು ಗೌರವ ಕೊಡಬೇಕು. ಆದರೂ ಅವ್ರ ಮಾತು ಮುಂದೆ ನಮ್ಮ ಮಾತಿಂದು ಅದನ್ನು ಮುಳುಗಿಸ್ಕೊಂಡು ಬೇಕಾದ್ರೆ ನಾವು ಮುಂದೆ ಪ್ರಯತ್ನ ಮಾಡೋಣ, ಸ್ಟೆಪ್ ಆ್ಯಂಡ್ ಸ್ಟೆಪ್ ಹೋಗೋಣ ಅಂತ ನಾನು ಹೇಳಿದೆ. ಆದ್ರೂ ಕೂಡ ಇವತ್ತು ಏಟು ತಿಂದಿರೋದು ಹಾವು ಹಂಗೇ ಹೋಗೋದಿಲ್ಲ. ಆದ್ರೂ ಅದು ಏನು ಮಾಡ್ತದ ಅಂತ ಹೇಳಿದ್ರೆ ತಲೆ ಎತ್ತೋಡ್ತದ, ನನಗೆ ಹೆದರ್ ಹ್ಯಾಡ್ ಬರ್ತಾನೋ ಅಂತ. ಅದೇ ಥರ ನಾವೀಗ ಎದುರಾಡ್ತಾ ಇದ್ದೀವಿ. ಇಷ್ಟು ನನಗೆ ಹೇಳಿ ಮುನ್ಸಾಮಣ್ಣವರು ಬಂದು ಇಲ್ಲಿ ನನಗೆ ಏನು ಭರವಸೆ ಕೊಟ್ಟಿದ್ದನೋ ಫಸ್ಟ್ ಜಾಗದಲ್ಲಿ ಮಾಡಿಬಿಟ್ರೆ ನನಗೆ ಸಂತೋಷನೇ. ಇಲ್ಲ ಅಂತೇಳಿ ನಾಳೆ ಬರೋಂಥ ಎಲೆಕ್ಷನ್ನಲ್ಲಿ ಅವ್ರ್ಯಾರು ನಾವ್ಯಾರು ಅಂತ ಒಂದು ಭಾಗ ಮಾಡ್ಕೊಳ್ತೀವಿ. ಇಷ್ಟು ನಾನು ಹೇಳಲಿಕ್ಕೆ ಸಿದ್ಧವಾಗಿರ್ತೀನಿ.